ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಒಂದೊಂದ್ಸಲ ಈ ರಾಜ್ಯ ಬಿಜೆಪಿಯನ್ನು ನೋಡಿದಾಗ ವಿಪಕ್ಷಗಳು ಮಾಡುತ್ತಿರುವ ಟೀಕೆ ಸರಿಯಾಗೇ ಇದೆ. ಮನೆಯೊಂದು ಮೂರು ಬಾಗಿಲು, ಮನೆಯೊಂದು ಹೊಡೆದ ಬಾಗಿಲು ಅನ್ನುವಂತಹ ಮಾತಿಗೆ ಸರಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರುವ ಈ ರೀತಿ ಒಡೆದಾಟಗಳು ಬಡದಾಟಗಳನ್ನೆಲ್ಲ ನೋಡಿದ್ರೆ ಅವ್ರು ಹೇಳ್ತಾ ಇರುವ ಮಾತು ಕರೆಕ್ಟ್ ಆಗಿದೆ, ಸರಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ಇವತ್ತು ರಾಜ್ಯ ಬಿಜೆಪಿಯಲ್ಲಿ ಶುರುವಾಗಿರೋದು ಹೊಸ ರಾಜ್ಯಾಧ್ಯಕ್ಷರ ಚರ್ಚೆ. ಅದನ್ನು ಹುಟ್ಟಾಕಿರುವಂಥದ್ದು ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ. ಇವರು ಹೊಸ ಬಾಂಬನ್ನು ಸೃಷ್ಟಿ ಮಾಡಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಆಗುವ ನಿರೀಕ್ಷೆ ಇದೆ, ಜನವರಿಯ ನಂತರ ಹೊಸ ರಾಜ್ಯಾಧ್ಯಕ್ಷರು.
ಜನವರಿಯಲ್ಲಿ ಅಧ್ಯಕ್ಷರ ಬದಲಾವಣೆ ಏನಾದ್ರು ಆಗುತ್ತೆ ಸರ್ ಬಿಜೆಪಿಯಲ್ಲಿ?
ಆಗ್ಬೋದು ಅಂತೇಳಿ ಅನ್ಕೊಂಡಿದ್ದೀವಿ. Because that is ಆಂತರಿಕವಾಗಿರ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ ಸಂಘಟನೆದು. ರಾಷ್ಟ್ರಾಧ್ಯಕ್ಷರು ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ, ಅವರು ಮಂತ್ರಿಗಳಾಗಿದ್ದಾರೆ ಕೇಂದ್ರದಲ್ಲಿ. ತತ್ಕ್ಷಣ ನಮ್ಮದು ಇದು ಕೂಡ ನಡೀತದೆ ಅಂತೇಳಿ ನಾನು
ಸರ್, ಜನವರಿ
ಯಾಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಕೇಳಿದ್ರೆ ಅವ್ರ ಹತ್ರ ಇರುವಂತಹ ಉತ್ತರ, ಕಾಂಗ್ರೆಸ್ ಅಹಿಂದ ಸಂಘಟನೆಯಿಂದ ಗಟ್ಟಿಯಾಗಿ ನಿಂತಿದೆ, ಅದಕ್ಕಾಗಿ ಬಿಜೆಪಿ ಹಿಂದುಳಿದ ನಾಯಕನನ್ನ ನಮ್ಮಂಥವರನ್ನ ಪರಿಗಣಿಸಬೇಕು, ಹಿಂದುಳಿದ ನಾಯಕನನ್ನೇನಾದರೂ ಅಧ್ಯಕ್ಷ ಸ್ಥಾನಕ್ಕೆ ಏರಿಸಬೇಕು ಅನ್ನೋ ನಿರ್ಧಾರಕ್ಕೆ ರಾಜ್ಯ ಬಿಜೆಪಿ ವರಿಷ್ಠರು ಬಂದ್ರೆ ನನ್ನ ಹೆಸರನ್ನು ಪರಿಗಣಿಸಿ ಅಂತ ನಾನು ಹೇಳಿ ಬಂದಿದ್ದೀನಿ. ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗೋದ್ರೆ ಲಿಂಗಾಯತ ಮತ ಬ್ಯಾಂಕ್ ಏನಾಗಬಹುದು ಅನ್ನುವಂತಹ ಚರ್ಚೆ ಕೂಡ ಈಗ ಆಲ್ರೆಡಿ ಶುರು ಆಗೋಗಿದೆ. ಆದರೆ ಒಂದನ್ನು ಅರ್ಥ ಮಾಡ್ಕೋಬೇಕು, ವಿಜಯೇಂದ್ರ ಯಾರನ್ನೂ ಗಟ್ಟಿಯಾಗಿ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ಯತ್ನಾಳ್ ಬಣದ ಆರೋಪ. ಇದನ್ನ ಕೇವಲ ಯತ್ನಾಳ್ ಮಾತ್ರ ಹೇಳ್ತಾ ಇಲ್ಲ, ಕುಮಾರ್ ಬಂಗಾರಪ್ಪ ಅವ್ರ ಸಂಗಡಿಗರು ಯಾರ್ಯಾರಿದ್ದಾರೆ ಅವರೆಲ್ಲ ಹೇಳ್ತಾ ಇರುವಂತಹ ಮಾತು. ಒಂದ್ ಕಡೆ ಯತ್ನಾಳ್ನ ಡೆಲ್ಲಿ ಕರೆಸಿ ನೀವು ಈ ಥರ ಎಲ್ಲ ಮಾತಾಡಬಾರ್ದು ಅಂತ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟು ಕಳಿಸಿದ್ರು, ಆದರೂ ಯತ್ನಾಳ್ ಮಾತಾಡದೇ ಇರ್ಬೋದು, ಅವರ ಟೀಮ್ ಇದೆಯಲ್ಲ ಅದು ಸೈಲೆಂಟ್ ಆದಂಗೆ ಕಾಣಿಸ್ತಾ ಇಲ್ಲ. ಅವರ ಟೀಮನ್ನು ಎತ್ಕಟ್ಟಿ ಈಗ ಮಾತಾಡಿಸ್ತಾ ಇದ್ದಾರೆ ಏನೋ ಅನ್ನುವಂಥ ಅನುಮಾನ ಕೂಡ ಬರ್ತಾ ಇದೆ. ಯಾಕೆ ಅಂತಂದ್ರೆ ಯತ್ನಾಳ್ ಡೆಲ್ಲಿಯಿಂದ ಬಂದು ಸೈಲೆಂಟ್ ಆಗೇ ಇದ್ರು. ಅವರ ಟೀಮಲ್ಲಿದ್ದಂತಹ ರಮೇಶ್ ಜಾರಕಿಹೊಳಿ ವಿಜಯೇಂದ್ರ ವಿರುದ್ಧ ಏಕಾಏಕಿ ಅವನೊಬ್ಬ ಬಚ್ಚ ಚಿಕ್ಕ ಹುಡುಗ, ಅವನ ಆಟ ಆಡ್ಕೊಂಡಿರ್ಬೇಕಾಗಿತ್ತು, ಜೀನ್ಸ್ ಪ್ಯಾಂಟ್ ಹಾಕೊಂಡು ಓಡಾಡಬೇಕಾಗಿತ್ತು, ಅಂತ ವ್ಯಕ್ತಿನ ರಾಜ್ಯಾಧ್ಯಕ್ಷ ಮಾಡ್ಬಿಟ್ರು. ಈ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಕುಮಾರ್ ಬಂಗಾರಪ್ಪ ಬಂದು ನಾನೇ ರಾಜ್ಯಾಧ್ಯಕ್ಷ ಆಗ್ತೀನಿ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಬಿಜೆಪಿಯಲ್ಲಿ ಏನು ಸರಿನೇ ಆಗಿಲ್ಲ. ಸುಮ್ಮನೆ ನಾನು ಸರಿ ಮಾಡ್ಕೊಂಡಿದ್ದೀನಿ, ಸರಿಯಾಗಿದೆ ಅನ್ನುವಂತಹ ಒಂದಷ್ಟು ಚರ್ಚೆಗಳನ್ನ ಸೃಷ್ಟಿ ಮಾಡಿದ್ರು, ಅದನ್ನ ನಂಬ್ಸಕ್ಕೆ ಪ್ರಯತ್ನ ಪಟ್ಟರು. ಆದರೆ ಬಿಜೆಪಿಯಲ್ಲಿ ಇವತ್ತವರೆಗೂ ಯಾವುದೇ ರೀತಿ ಪ್ರಕ್ರಿಯೆ ಕೊನೆಗೆ ಬಂದಿಲ್ಲ. ಇವರ ಬಣವನ್ನ ಬಾಯಿ ಮುಚ್ಚಿಸುವ ಕೆಲಸ ಬಿಜೆಪಿಯಲ್ಲಿ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಅದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರು ನೋಡಿದ್ರೆ ಮನವಿ ಮಾಡ್ತೀನಿ ನಾನು, ದಯಮಾಡಿ ನೀವು ಈ ರೀತಿ ಮಾತಾಡಬಾರ್ದು, ಈ ರೀತಿ ಸಭೆಯನ್ನ ಸೇರಬಾರ್ದು ಅಂತ ಹೇಳ್ತೀರಿ. ನಿಮ್ಮ ಬಣ ರೇಣುಕಾಚಾರ್ಯರವರ ಬಣ ಹೋಗಿ ಒಂದು ಮೀಟಿಂಗ್ ಅನ್ನ ಸೇರಿಸಿ ಅವರು ಕೂಡ ಮಾತಾಡ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರು ಇವರೇ ಮುಂದುವರಿಬೇಕು ಅಂತ. ಹಾಗಾದ್ರೆ ಇವ್ರಿಗೊಂದು ಮೆಸೇಜ್ ಬಂದಿದೆ, ಹಿಂಟ್ ಕೊಟ್ಟಂಗೆ ಆಗಿದೆ. ಈ ಹಿಂಟ್ ಕೊಟ್ಟಿಲ್ಲ ಅಂತಂದಿದ್ರೆ ಇವರು ಈ ಚರ್ಚೆ ಯಾಕೆ ಮಾಡ್ತಾ ಇದ್ರು? ರೇಣುಕಾಚಾರ್ಯರವರು ಯಾಕೆ ಒಂದು ಸಭೆಯನ್ನ ಸೇರಿಸಿ ಒಂದು 40-50 ಶಾಸಕರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಭೆಯನ್ನು ಮಾಡಿ ರಾಜ್ಯಾಧ್ಯಕ್ಷ ಇವರೇ ಯಾಕೆ ಕಂಟಿನ್ಯೂ ಆಗಬೇಕು ಅಂತ ಹೇಳಿದ್ರು? ಇವ್ರು ಹೇಳೋ ಪ್ರಕಾರ ಯಾವುದೇ ರೀತಿ ಬದಲಾವಣೆ ಚಾನ್ಸೇ ಇಲ್ಲ, ನಡೆಯೋದೇ ಇಲ್ಲ, ಬದಲಾವಣೆ ಆಗೋದೇ ಇಲ್ಲ ಅಂತ ಹೇಳ್ತಿದಾರಲ್ಲ, ಆದರೆ ರೇಣುಕಾಚಾರ್ಯರವರ ಟೀಮ್ ಯಾಕೆ ಸಭೆ ಸೇರಿ ಮನವಿಯನ್ನ ಸಲ್ಲಿಸಬೇಕಾಯಿತು? ದಾವಣಗೆರೆಯಲ್ಲಿ ಮೊನ್ನೆ ಅಷ್ಟೇ ರೇಣುಕಾಚಾರ್ಯರವರ ಒಂದು ಟೀಮು 60 ಶಾಸಕರು, 50 ಶಾಸಕರೆಲ್ಲ ಸೇರಿ, ಮಾಜಿ ಸಚಿವರು ಎಲ್ಲರೂ ಸೇರಿದ್ರಂತೆ. ಸೇರಿ ಏನ್ ಚರ್ಚೆ ಮಾಡಿದ್ರು? ಈ ಎಲ್ಲ ವಿಚಾರಗಳನ್ನು ಕೂಡ ಆಲೋಚಿಸಬೇಕಾಗುತ್ತೆ. ಬಹುತೇಕ ಜನವರಿಯ ನಂತರ BY Vijayendra ಬದಲಾವಣೆ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ ಈಗ ಇವರೆಲ್ಲ ಪ್ರಕ್ರಿಯೆಗಳನ್ನೆಲ್ಲ ನೋಡಿದ್ರೆ. ಆದರೆ ಗೊತ್ತಿಲ್ಲ ಏನಾಗ್ಬೋದು ಅಂತ, ಕಾದು ನೋಡಬೇಕು. ಕಾಲವೇ ಇದಕ್ಕೆಲ್ಲ ಉತ್ತರ ಕೊಡುತ್ತೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ BY Vijayendra ಒಂದು ಮನವಿಯನ್ನು ಮಾಡಿದ್ದಾರೆ, ದಯಮಾಡಿ ಈ ರೀತಿ ಸಭೆಗಳನ್ನು ಸೇರಬೇಡಿ, ಸಭೆ ಮಾಡಿ ಪಕ್ಷ ಚಟುವಟಿಕೆಯಿಂದ, ಪಕ್ಷದ ಚೌಕಟ್ಟಿನಿಂದ ಹೊರಗಡೆ ಹೋಗಬೇಡಿ ಅನ್ನುವಂತಹ ಮನವಿಯನ್ನು ಕೂಡ ಮಾಡಿದ್ದಾರೆ. ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಇದನ್ನೆಲ್ಲ ಗಮನಿಸಿದ ನಂತರ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. BY Vijayendra ರಾಜ್ಯಾಧ್ಯಕ್ಷರಾಗಿ ಕಂಟಿನ್ಯೂ ಆಗಬೇಕಾ ಬೇಡವಾ ಅನ್ನೋದನ್ನ ನೀವು ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.